ಮಂತ್ರಾಲಯದ ರಾಯರ ಮಠದಲ್ಲಿ ರಾಯರ ಬೃಂದಾವನದಷ್ಟೇ ವಿಶೇಷ ಸ್ಥಾನ ಮೂಲ ರಾಮನ ಮೂರ್ತಿಗೂ ಇದೆ. ಈ ಮೂಲ ರಾಮನ ಮೂರ್ತಿ ಮಂತ್ರಾಲಯಕ್ಕೆ ಹೇಗ್ ಬಂತು? ಬಹಳ ವಿಶೇಷವಾಗಿದೆ. ಇದನ್ನ ಚತುರ್ಯುಗ ಮೂರ್ತಿ ಅಂತಾರೆ. ಇದರ ಕರ್ತೃ ವಿಶ್ವಕರ್ಮ. ಬ್ರಹ್ಮನ ನಿತ್ಯ ಪೂಜೆಗೆ ಈ ಮೂರ್ತಿಯನ್ನ ಮಾಡಿಕೊಡ್ಲಾಗುತ್ತೆ. ಸಾಕಷ್ಟು ಸಮಯ ಇದರ ಆರಾಧನೆಯನ್ನು ಮಾಡಿದ ನಂತರ ಲೋಕ ಕಲ್ಯಾಣಕ್ಕಾಗಿ ಇದನ್ನ ಬ್ರಹ್ಮ ಜಬಲ ಮುನಿಗಳಿಗೆ ಕೊಡ್ತಾನೆ. ಆನಂತರ ಇದನ್ನ ಶಿವ ಪಾರ್ವತಿ ಆರಾಧಿಸ್ತಾರೆ. ಅವರು ಇದನ್ನ ದಕ್ಷ ಪ್ರಜೇಶ್ವರನಿಗೆ ಕೊಡ್ತಾರೆ. ಅಲ್ಲಿಂದ ಇದು ಸೌಬರಿ ಋಷಿಗಳ ಕೈ ಸೇರಿ ಇವರ ಆರಾಧನೆಯ ಬಳಿಕ ಪುನಃ ಸತ್ಯ ಲೋಕವನ್ನ ಸೇರುತ್ತೆ. ತಪಸ್ಸಿನ ಫಲವಾಗಿ ಇದು ವೈವಸ್ವಾನ್ ಕೈ ಸೇರಿ ಆನಂತರ ತನ್ನ ಪುತ್ರ ವೈವಸ್ವತ ಮನುವಿನ ಕೈ ಸೇರುತ್ತೆ. ಸೂರ್ಯವಂಶದ ರಾಜ ಇಕ್ಷ್ವಾಕು ಇದನ್ನ ತನ್ನ ಕುಲದೇವರನ್ನಾಗಿ ಆರಾಧಿಸ್ತಾನೆ. ಹೀಗೆ ಇದು ಒಂದು ಪೀಳಿಗೆಯಿಂದ ಮತ್ತೊಂದಕ್ಕೆ ಬಂದು ಇದೇ ಇಕ್ಷ್ವಾಕು ವಂಶದ ದಶರಥನ ಕೈ ಸೇರುತ್ತೆ. ಈ ವಿಗ್ರಹ ರಾಮನ ವಿಗ್ರಹದ ಸಂಕೇತವಾಗಿಯೇ ತನ್ನ ಹಿರಿಯ ಪುತ್ರನಿಗೆ ದಶರಥ ರಾಮ ಅನ್ನೋ ಹೆಸರನ್ನಿಟ್ಟಿದ್ದು. ಅಂದಿನಿಂದ ವಿಗ್ರಹ ಮೂಲ ರಾಮ ಅಂತ ಕರೆಯಲ್ಪಡೋದಕ್ಕೆ ಶುರುವಾಯಿತು. ಶ್ರೀರಾಮ, ಸೀತೆ, ಲಕ್ಷ್ಮಣ, ಜಾಂಬವಂತ ಹೀಗೆ ಎಲ್ಲರೂ ಈ ಮೂಲರಾಮನ ಮೂರ್ತಿಯನ್ನು ಪೂಜಿಸಿದ ನಂತರ ಶ್ರೀರಾಮ ತನ್ನ ಭಕ್ತ ವೇದ ಗರ್ಭನಿಗೆ ಈ ಮೂರ್ತಿಯನ್ನ ಹಸ್ತಾಂತರಿಸ್ತಾನೆ. ಕೆಲ ಸಮಯ ಇದಕ್ಕೆ ಪೂಜೆ ಸಲ್ಲಿಸಿ ತೃಪ್ತಿಯಿಂದ ಶ್ರೀರಾಮನಿಗೆ ಅದನ್ನ ವೇದಗರ್ಭ ಹಿಂದಿರುಗಿಸಿದಾಗ ಇದು ಪುನಃ ರಾಮನಿಂದ ಹನುಮಂತನ ಕೈ ಸೇರುತ್ತೆ. ಕೃತಯುಗ ಮುಗಿದು ತ್ರೇತಾಯುಗದಲ್ಲಿ ಹನುಮಂತ ಭೀಮಸೇನನನ್ನ ಭೇಟಿ ಮಾಡೋ ಸಮಯದಲ್ಲಿ ಮೂಲ ರಾಮನನ್ನ ಭೀಮನಿಗೆ ಹಸ್ತಾಂತರಿಸ್ತಾನೆ. ಅಷ್ಟು ಮಾತ್ರ ಅಲ್ಲ, ಇದನ್ನ ನೀನು ಕಲಿಯುಗದಲ್ಲಿ ಮಧ್ವಾಚಾರ್ಯರ ಕೈ ಸೇರೋ ಹಾಗೆ ನೋಡ್ಕೋಬೇಕು ಅಂತ ಹೇಳಿಕೊಡ್ತಾನೆ. ಮಧ್ವಾಚಾರ್ಯರು ಗುರು ಪರಂಪರೆಯಲ್ಲಿ ಮೊದಲ ಗುರುಗಳಾದ್ರೆ ರಾಯರು 17ನೇ ಗುರುಗಳು. ರಾಘವೇಂದ್ರ ಅನ್ನೋ ಹೆಸರನ್ನ ಕೊಟ್ಟು ಅವರಿಂದಲೂ ಪೂಜೆಗೆ ಪಾತ್ರವಾದ ಮೂಲ ರಾಮನ ವಿಗ್ರಹವನ್ನ ಇಂದಿಗೂ ನಾವು ಮಂತ್ರಾಲಯದಲ್ಲಿ ನೋಡಬಹುದು. ನಾವೆಲ್ಲರೂ ರಾಯರು ರಾಮನಿಗೆ ಅಭಿಷೇಕ ಮಾಡ್ತಿರುವಂತಹ ಒಂದು ಚಿತ್ರಪಟವನ್ನ ನೋಡಿರ್ತೀವಲ್ಲ, ಈಗ ಗೊತ್ತಾಯ್ತಲ್ವಾ ರಾಯರು ಮೂಲ ರಾಮನಿಗೆ ಅಭಿಷೇಕ ಮಾಡ್ತಾ ಇದ್ದಿದ್ದು ಅಂತ. ಅಂತಹ ಮೂಲ ರಾಮನ ಇತಿಹಾಸ ಇದು.